ಪ್ರಿಯ ವೀಕ್ಷಕರೇ ಸ್ವಾಗತ. ನಾಗರ ದೇವತೆಗಳಿಗೆ ಶ್ರೀಕೃಷ್ಣ ಕೊಟ್ಟ ವರ ಏನು ಗೊತ್ತಾ? ಹಾವಿನಲ್ಲಿ ವಿಷ ಅಂಶ ಇರಲು ಕಾರಣ ಇದೇನಾ? ನಾಗರ ಪಂಚಮಿ ಹಬ್ಬದ ಹಿನ್ನೆಲೆಯಲ್ಲಿ ಈ ಒಂದಷ್ಟು ಕುತೂಹಲಕಾರಿ ಅಂಶಗಳನ್ನು ತಿಳಿಯೋಣ. ಗೆಳೆಯರೇ, ನಮ್ಮ ಹಿಂದೂ ಹಬ್ಬಗಳಲ್ಲಿ ಶ್ರಾವಣ ಮಾಸದ ಪ್ರಥಮ ಹಬ್ಬ ಅಂದರೆ ಅದು ನಾಗರ ಪಂಚಮಿ. ನಾಗರ ಪಂಚಮಿ ಅಂದರೆ ಕೇವಲ ಹುತ್ತಕ್ಕೆ ಅಥವಾ ನಾಗರ ಹಾವುಗಳಿಗೆ ಹಾಲೆರುವುದಲ್ಲ, ನಾಗ ಪ್ರತಿಮೆಗಳಿಗೆ ಹಾಲೆರೆದು ಹೂ ಹಣ್ಣು ಇಟ್ಟು ಪೂಜಿಸೋದು ಅಲ್ಲ. ಈ ನಾಗರ ಪಂಚಮಿ ಆಚರಣೆ ಹಿಂದೆ ಅನೇಕ ಕಾರಣಗಳಿವೆ ಎಂದು ಪುರಾಣ ಹೇಳುತ್ತೆ. ಈ ನಾಗರ ಪಂಚಮಿ ದಿನ ಪೂಜೆ ಮಾಡುವುದರಿಂದ ಆರ್ಥಿಕವಾಗಿ ಲಾಭ ಆಗುತ್ತದೆ, ನಾಗದೋಷಗಳು ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಅಂದ ಹಾಗೆ ನಾಗರ ಪಂಚಮಿ ಬಗ್ಗೆ ಭಗವಾನ್ ಶ್ರೀಕೃಷ್ಣ ಸಹ ಮಾತನಾಡಿ ಆಶೀರ್ವಾದ ಮಾಡಿದ್ದ ಎಂಬ ವಿಷಯ ನಿಜಕ್ಕೂ ಕೂಡ ಕುತೂಹಲ ಮೂಡಿಸುತ್ತೆ. ಆಷಾಢ ಮಾಸದ ಕೊನೆಯ ದಿನವಾದ ಆಷಾಢ ಅಮಾವಾಸ್ಯೆಯನ್ನ ಭೀಮನ ಅಮಾವಾಸ್ಯೆ ಎಂದು ಆಚರಿಸಲಾಗುತ್ತೆ. ಬಳಿಕ ಶ್ರಾವಣ ಮಾಸ ಆರಂಭ ಆಗುತ್ತೆ. ಧಾರ್ಮಿಕ ವಿಧಿಗಳನ್ನು ನೆರವೇರಿಸಲು ಶ್ರಾವಣದ ಎಲ್ಲ ದಿನಗಳು ಶ್ರೇಷ್ಠವಾಗಿದೆ ಅಂತೆ. ಹಾಗೆಯೇ ಶ್ರಾವಣ ಸೋಮವಾರ, ಶನಿವಾರದ ಪೂಜೆಗಳನ್ನು ಮತ್ತು ಮಂಗಳ ಗೌರಿ ವ್ರತ, ಸಂಪತ್ ಶುಕ್ರವಾರ, ವರಮಹಾಲಕ್ಷ್ಮಿ ವ್ರತ, ನಾಗರ ಪಂಚಮಿ, ಉಪಕರ್ಮ, ಹೊಸ್ತಿಲ ಸಂಕ್ರಾಂತಿ ಹೀಗೆ ವಿವಿಧ ಹಬ್ಬಗಳ ಆಚರಣೆಯನ್ನ ಮಾಡಲಾಗುತ್ತೆ. ಶ್ರಾವಣ ಮಾಸದ ವಿಶೇಷ ಹಬ್ಬಗಳಲ್ಲಿ ಒಂದು ನಾಗರ ಪಂಚಮಿ. ಈ ಹಬ್ಬವನ್ನ ಶುಕ್ಲ ಪಕ್ಷ ಪಂಚಮಿ ಎಂದು ಆಚರಿಸಲಾಗುತ್ತೆ. ಈ ದಿನ ನಾಗರ ದೇವರ ಹನ್ನೆರಡು ಸ್ವರೂಪಗಳನ್ನ ಪೂಜಿಸಲಾಗುತ್ತೆ. ನಾಗದೇವರ ಪೂಜೆ ಮಾಡುವುದರಿಂದ, ರುದ್ರಾಭಿಷೇಕ ಮಾಡುವುದರಿಂದ ಈಶ್ವರನು ಪ್ರಸನ್ನನಾಗ್ತಾನೆ ಮತ್ತು ಬೇಡಿದ್ದನ್ನ ಕರುಣಿಸ್ತಾನೆ ಎಂಬ ನಂಬಿಕೆ ಇದೆ. ಈ ಬಗ್ಗೆ ಸ್ವತಃ ಭಗವಾನ್ ಶ್ರೀಕೃಷ್ಣ ಸಹ ಮಾತನಾಡಿದ್ದಾನೆ. ಆತನ ಆಶೀರ್ವಾದ ಇರುವ ಈ ಹಬ್ಬವನ್ನ ಆಚರಿಸಿದ್ರೆ ಪುಣ್ಯ ಲಭಿಸುತ್ತಂತೆ. ನಾಗರ ಪಂಚಮಿ ಎಂದು ಭಗವಾನ್ ಶ್ರೀಕೃಷ್ಣ ಸಹ ಒಂದು ವರದಾನವನ್ನ ಕೊಟ್ಟಿದ್ದಾನೆ. ಈ ದಿನದಂದು ಹಾವಿಗೆ ಹಾಲೆರೆಯುವವರಿಗೆ ಜೀವನದಲ್ಲಿ ಯಾವುದೇ ರೀತಿಯ ಸಂಕಷ್ಟಗಳು ಎದುರಾಗುವುದಿಲ್ಲ. ಆ ಜೊತೆಗೆ ಆಶೀರ್ವಾದ ರೂಪದ ವರವನ್ನ ನೀಡುತ್ತಾನೆ ಎಂದು ಹೇಳಲಾಗುತ್ತೆ. ಇದಕ್ಕೆ ಕಾರಣವೂ ಇದೆ. ಒಮ್ಮೆ ಕಾಲಿಯ ಎಂಬ ನಾಗವು ಯಮುನಾ ನದಿಗೆ ವಿಷವನ್ನ ಕಕ್ಬಿಡುತ್ತೆ. ಆ ನದಿ ನೀರನ್ನ ಸೇವಿಸಿದ ಅಲ್ಲಿಯ ಜನರು ಮೂರ್ಛೆ ತಪ್ಪಿ ಬೀಳ್ತಾರೆ. ಆ ಸಂದರ್ಭದಲ್ಲಿ ಶ್ರೀಕೃಷ್ಣನು ನದಿಯೊಳಗೆ ಅಡಗಿ ಕುಳಿತಿದ್ದ ನಾಗ ಕಾಲಿಯನನ್ನ ಮೇಲಕ್ಕೆ ಕರೆತಂದು ಯುದ್ಧ ಮಾಡ್ತಾನೆ. ಹೀಗೆ ನಡೆದ ಯುದ್ಧದಲ್ಲಿ ಕಾಲಿಯ ಸೋಲೊಪ್ಪುಕೊಂಡು ನದಿಯ ವಿಷವನ್ನ ವಾಪಸ್ ಪಡೆಯುತ್ತಾನೆ. ಆಗ ಭಗವಾನ್ ಶ್ರೀಕೃಷ್ಣ ಪ್ರಸನ್ನಗೊಂಡು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿ ತಿಥಿಯಂದು ನಾಗಪಂಚಮಿ ಹಬ್ಬ ಆಚರಿಸಲ್ಪಡುತ್ತದೆ. ಈ ದಿನ ಸರ್ಪಗಳಿಗೆ ಪೂಜೆ ಪುನಸ್ಕಾರಗಳು ನೆರವೇರುತ್ತವೆ ಎಂದು ವರವನ್ನ ನೀಡ್ತಾನಂತೆ. ಇನ್ನು ಹಾವಿನಲ್ಲಿ ಏಕೆ ವಿಷ ಇದೆ ಅಂತ ತಿಳಿಯೋದಾದ್ರೆ, ಹಾವಿನಲ್ಲಿ ವಿಷ ಏಕೆ ಇದೆ ಎಂಬುದಕ್ಕೆ ಒಂದು ಪುರಾಣ ಕಥೆ ಕೂಡ ಇದೆ. ಅದು ಸಾಕಷ್ಟು ವಿವರಣೆಯನ್ನ ಕೊಡುತ್ತೆ. ಒಂದು ಸಮುದ್ರ ಮಂಥನದ ವೇಳೆ ಅಂತಿಮವಾಗಿ ಉದ್ಭವವಾದ ಹಾಲಾಹಲವನ್ನ ಪರಶಿವನು ಸೇವಿಸಿದ್ದು ಎಲ್ಲರಿಗೂ ಗೊತ್ತಿರುವೆ ವಿಚಾರವೇ. ಹೀಗೆ ವಿಷ ಸೇವನೆ ಮಾಡುವಾಗ ಅದರಲ್ಲಿ ಒಂದು ಹನಿ ಹಾವಿನ ಮೇಲೆ ಬೀಳುತ್ತಂತೆ. ಆಗ ಸರ್ಪ ಜಾತಿಗಳೆಲ್ಲ ವಿಷ ಸರೀಸೃಪಗಳಾದವು ಅಂತ ಪುರಾಣ ಕಥೆ ಹೇಳುತ್ತೆ. ಹೀಗೆ ಹಾವು ವಿಷ ಹೊಂದಲು ಕಾರಣ ಆಯಿತು ಎಂದು ಹೇಳಲಾಗುತ್ತೆ. ಹಾಗಾಗಿ ಸರ್ಪ ದೋಷದಿಂದ ಪಾರಾಗಲು ಈ ದಿನ ನಾಗದೇವರ ಪೂಜೆಯನ್ನ ಕೈಗೊಳ್ಳಲಾಗುತ್ತದೆ ಎಂದು ಪುರಾಣ ಹೇಳುತ್ತೆ. ನೀವು ಕೂಡ ಸರ್ಪ ದೋಷದಿಂದ ಮುಕ್ತಿ ಹೊಂದಬೇಕಾದ್ರೆ ನಾಗರ ಪಂಚಮಿ ದಿನದಂದು ನಾಗದೇವರನ್ನ ಪೂಜಿಸಿ ನಿಮ್ಮ ದೋಷ ನಿವಾರಣೆಯನ್ನ ಮಾಡಿಕೊಳ್ಳಬಹುದು. ನೋಡಿದ್ರಲ್ಲ ವೀಕ್ಷಕರೇ, ನಾಗದೇವರುಗಳಿಗೆ ಶ್ರೀಕೃಷ್ಣ ಕೊಟ್ಟ ವರ ಏನು ಎಂಬುದನ್ನು, ಜೊತೆಗೆ ಹಾವಿನಲ್ಲಿ ವಿಷ ಅಂಶ ಇರಲು ಕಾರಣ ಏಕೆ ಎಂಬ ಪುರಾಣ ವಿಚಾರವನ್ನ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಅದೇ ರೀತಿ ಈ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡೋ ಮೂಲಕ ನಮಗೆ ತಿಳಿಸಿ. ಜೊತೆಗೆ ನಿಮಗೆ ಯಾವ ರೀತಿಯ ಹೆಚ್ಚು ಸ್ಟೋರೀಸ್ ಬೇಕು ಅನ್ನೋದನ್ನು ಕೂಡ ನಮಗೆ ಕಾಮೆಂಟ್ ಮಾಡೋ ಮೂಲಕ ತಿಳಿಸಬಹುದು. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.